ಅನಿಲ್ ಅವರು ಸಂಪಾದಕರು, ಸಂಜೆ ಸಮಯ ಸಂಪಾದಕರು ನಮ್ಮ ಜೊತೆ ಇದ್ದಾರೆ. ನಿಮಗೆ ಒಂದು ಪ್ರಶ್ನೆ. ಈಗ ಲಕ್ಷ್ಮೀಕಾಂತ್ ಅವರು ಹಿಂದಿನ ಇದರಲ್ಲಿದ್ದರು, ಬಾಡಿಯಲ್ಲಿದ್ದರು. ಆವಾಗ ಒಂದಿಷ್ಟು ಬೈಲಾವನ್ನು ಬದಲಾವಣೆ ಮಾಡುವಂತಹ ಕೆಲಸಗಳನ್ನು ಮಾಡಿದ್ರು. 3 ವರ್ಷ ಇದ್ದಿದ್ದು 5 ವರ್ಷ ಅಂತೇಳಿ. ಜೊತೆಗೆ ಈ ಜಿಲ್ಲಾ ಸಂಘಗಳ ಚುನಾವಣೆಗೆ ಸಂಬಂಧಪಟ್ಟ ಕೂಡ ಒಂದಿಷ್ಟು ಬದಲಾವಣೆಗಳಾಗಿದ್ದಾವೆ. ಇದು ಬದಲಾವಣೆಗಳು ಒಳ್ಳೆ ಬೆಳವಣಿಗೆ ಅಂತ ಅನಿಸುತ್ತೆ ತಮಗೆ?
ಇದು ನಾವು ಕೂಲಂಕುಷವಾಗಿ ನೋಡಿದರೆ, ಸಮಗ್ರವಾಗಿ ನೋಡಿದರೆ ಇದು ಒಳ್ಳೆ ಬೆಳವಣಿಗೆ ಅಲ್ಲ ಅನಿಸುತ್ತೆ. ಯಾಕೆಂದರೆ ಮೊದಲಿದ್ದಿದ್ದೇನು ಒಂದು ಫೆಡ್ರಲ್ ಸಿಸ್ಟಮ್ ಇತ್ತು. ಅಧ್ಯಕ್ಷರನ್ನ ಆಯ್ಕೆ ಮಾಡ್ತಾಯಿದ್ರು ಜನ ಸದಸ್ಯರುಗಳು. ಆ ಅಧ್ಯಕ್ಷ ಆಯ್ಕೆ ಆದಂಥವರು ತಮ್ಮ ಬೇಕಾದಂಥ ಒಂದು ತಂಡವನ್ನು ಕಟ್ಕೊಂಡು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಅವರವ್ರ ಕಾಲದಲ್ಲಿ ಅವರವ್ರ ಶಕ್ತಿ ಇದ್ದಷ್ಟು ಮಾಡಿದ್ದಾರೆ. ಎಲ್ಲರೂ ಕೂಡ ಮಾಡಿದ್ದಾರೆ. ಯಾರು ಏನು ಅವ್ರು ಮಾಡಿದ್ದಾರೆ ಇವ್ರು ಮಾಡಿಲ್ಲ ಅಂತ ಎಲ್ಲರೂ ಅವರು ಮಾಡಿದ್ದಾರೆ. ಆದರೆ ಈಗ ಬಂದ ಲಾಸ್ಟ್ ಕಳೆದ ಬಾರಿ ಬಂದಂಥ ಅಧ್ಯಕ್ಷರು ಏನು ಮಾಡಿದರು, ಇದನ್ನು ಬೇರೆ ರೀತಿ ಬೈಲಾ ಬದಲಾವಣೆ ಮಾಡಬೇಕು ಅಂತ ಹೇಳ್ಬಿಟ್ಟು 5 ವರ್ಷ 3 ವರ್ಷ ಇದ್ದಿದ್ದನ್ನು 5 ವರ್ಷ ಮಾಡಿದರು. ಜೊತೆಯಲ್ಲಿ ಅದು 5 ವರ್ಷ ಆಗಲಿ, ನಮ್ಮದೇನು ಅಭ್ಯಂತರ ಇರಲಿಲ್ಲ. ಆದರೆ ಈ ಜಿಲ್ಲಾ ಪ್ರತಿನಿಧಿಗಳು ಅಂತೇಳಿ ಹೊಸ ಒಂದು ಕಾನ್ಸೆಪ್ಟನ್ನು ಏನು ತಂದರು, ಇದು ಸಮಾಜದಲ್ಲಿ ಒಡಕನ್ನು ಉಂಟು ಮಾಡ್ತಕ್ಕಂಥ ಕಡೆ ಹೆಜ್ಜೆ ಆಗ್ತಾ ಇದೆ ಅನ್ನೋದು ನನ್ನ ಅಭಿಪ್ರಾಯ. ಯಾಕೆ ಅಂದರೆ ನಾವು ಪ್ರತಿಯೊಂದು ಕಡೆ ನೋಡಿದ್ದೀವಿ, ಮೈಸೂರಲ್ಲಿ ನೋಡಿದ್ದೀವಿ, ಬೇರೆ ಬೇರೆ ಊರಲ್ಲಿ ತುಮಕೂರಲ್ಲೂ ನೋಡಿದ್ದೀವಿ. ಬೇರೆ ಬೇರೆ ಕಡೆ ನೋಡಿದಂಥ ಸಂದರ್ಭದಲ್ಲಿ ಒಬ್ರಿಗೊಬ್ಬರಿಗೆ ಇಲ್ಲಿ ನಾನು ನಿಲ್ಲಬೇಕು, ನಾನು ನಿಲ್ಲಬೇಕು, ನಾನು ನಿಲ್ಲಬೇಕು, ನಾನು ನಿಲ್ಲಬೇಕು, ಈ ಥರದ ಕಿತ್ತಾಟಗಳು ಈ ಸಮುದಾಯದಲ್ಲಿ ಶುರುವಾಗಿದೆ. ಇದಕ್ಕೆ ಕಾರಣ ಈ ಬೈಲಾ ಬದಲಾವಣೆ. ಹಾಗಾಗಿ ನೆಕ್ಸ್ಟು ನಾವು ರಘುನಾಥ್ ಅವರಿಗೆ ಅವತ್ತು ಮಂದಟ್ಟು ಮಾಡಿಕೊಟ್ಟಿದ್ದೇನು ಅಂದರೆ, ಮುಂದೆ ಚುನಾವಣೆಯಲ್ಲಿ ಗೆದ್ದು ಬಂದ ನಂತರ ಮೊದಲನೇ ಸಲನೇ ನೀವು ಈ ಬೈಲಾ ಬದಲಾವಣೆ ಮಾಡಿ ಆ ಜಿಲ್ಲಾ ಪ್ರತಿನಿಧಿಗಳ ಏನು ಈ ಜಿಲ್ಲಾ ಪ್ರತಿಗಳನ್ನ ಬರಬೇಕು ಅಂತಿದೆ ಅದನ್ನು ತೆಗೆದುಹಾಕಬೇಕು ಅನ್ನೋದನ್ನು ನಮ್ಮ ಆಗ್ರಹ ಆಗಿತ್ತು. ಅದಕ್ಕೆ ಅವರು ಒಪ್ಕೊಂಡಿದ್ದಾರೆ. ಸೊ ಇದು ನನ್ನ ಅಭಿಪ್ರಾಯ.
ಅಂದರೆ ಈಗ ತಾವು ಮಾತಾಡ್ತಾ ಇರೋದು ನಿಜ. ಯಾಕಂದರೆ ಈ ಬ್ರಾಹ್ಮಣ ಮಹಾಸಭಾಕ್ಕೆ ಅದು ಎಲ್ಲ ಬ್ರಾಹ್ಮಣರನ್ನು ಪ್ರತಿನಿಧಿಸುವಂಥ ಸಂಸ್ಥೆ. ತ್ರಿಮತಸ್ಥರನ್ನು ಒಂದು ಮಾಡೋದೇ ದೊಡ್ಡ ಕಗ್ಗಂಟೆ ಆದಂಥ ಪರಿಸ್ಥಿತಿ ಇದೆ ಇವತ್ತು. ಯಾರನ್ನು ಕೂಡ ಕಪ್ಪೆ ತುಗ್ದಂಗೆ ಆಗ್ತಾಯಿದೆ, ಯಾರು ಕೂಡ ಬರ್ತಾ ಇಲ್ಲ ಅನ್ನೋಂಥದ್ದು ಹಾರ್ನಹಳ್ಳಿಯವರೇ ಸಭೆಯಲ್ಲೇ ಹೇಳ್ತಾರೆ. ಅಂಥದ್ರಲ್ಲಿ ಈ ರೀತಿ ಮತ್ತೆ ಮಾಡಿದ್ರೆ ಇನ್ನೊಂದಿಷ್ಟು
ಇನ್ನೊಂದಷ್ಟು ಕಿತ್ತಾಟಗಳು ಶುರುವಾಗುತ್ತೆ. ಇದೇನಾಗಿದೆ, ಈ ಬದಲಾವಣೆ ಅವ್ರಿಗೆ ಯಾರು ಐಡಿಯಾ ಕೊಟ್ಟರೋ ನನಗಂತೂ ಗೊತ್ತಿಲ್ಲ. ಯಾಕೆಂದರೆ ಅವರು ಭಾಳ ತಿಳಿದಂಥವ್ರು, ಬುದ್ಧಿವಂತರು, ಅಡ್ವೊಕೇಟ್ ಜನರಲ್ ಆಗಿದ್ದಂಥವ್ರು. ಅವರಿಗೆ ಸ್ವಲ್ಪ ಸಾಮಾನ್ಯ ಪರಿಜ್ಞಾನ ಅನ್ನೋದು ಇರಬೇಕಾಗಿತ್ತು. ನಮ್ಮ ಸಮುದಾಯಕ್ಕೆ ಈ ಜಿಲ್ಲಾ ಪ್ರತಿನಿಧಿಗಳನ್ನ ಆಯ್ಕೆ ಮಾಡುವಂಥ ಅವಶ್ಯಕತೆ ಇರಲಿಲ್ಲ. ಮೊದಲಿಂದ ನಡ್ಕೊಂಬರ್ತಾಯಿತ್ತು. ಅಲ್ಲಿರೋರು ಅಧ್ಯಕ್ಷರನ್ನು ಯಾರನ್ನೂ ಅಪಾಯಿಂಟ್ ಮಾಡೋರು, ಅವ್ರು ನಡ್ಕೊಂಬರ್ತಾಯಿತ್ತು. ಅದನ್ನು ಇದು ಮಾಡೋಕ್ಕೆ ಹೋಗಿ ಇವತ್ತೇನಾಗಿದೆ, ಇವತ್ತು ಒಬ್ಬೊಬ್ಬರಲ್ಲೇ ಕಿತ್ತಾಟ ಶುರುವಾಗಿದೆ, ಹೊಡೆದಾಡ ಮಟ್ಟಕ್ಕೆ ಹೋಗಿದೆ. ಇದು ಬೇಕಾಗಿರಲಿಲ್ಲ ನಮ್ಮ ಸಮುದಾಯಕ್ಕೆ.